ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿಯೇ ಶರಣಂ ಶರಣಮಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಡಲ ಕಾಲದ ಹಿನ್ನೋಟ. ಸ್ವಾಮಿ ಶರಣಂ. ಸರಿಸುಮಾರು ನಲವತ್ತ ಎರಡು ದಿನಗಳ ಕಾಲ, ಅಂದರೆ ನಲವತ್ತೊಂದು ದಿನದ ಮಂಡಲ ಪೂಜೆಯ ಆ ಒಂದು ದೈವೀಕ ಕಾಲದ ಒಂದು ಸನ್ನಿಹಿತವಾಗಿ ಆ ಒಂದು ದೈವಿಕ ಪೂಜೆ ಶಬರಿಮಲೆಯಲ್ಲಿ ಆ ಒಂದು ಭಗವಂತನ ಆಶೀರ್ವಾದದಿಂದ ಪೂರ್ಣಗೊಂಡಿದ್ದು, ಲಕ್ಷಾಂತರ ಮಂದಿ, ಸರಿಸುಮಾರು ನಲವತ್ತು ಲಕ್ಷದ ಆಸುಪಾಸಿನ ಭಕ್ತರು ಆ ಭಗವಂತನ ಸನ್ನಿಧಾನದ ಮಣ್ಣನ್ನು ಮೆಟ್ಟಿ ಆ ಭಗವಂತನನ್ನು ದರ್ಶಿಸಿ ಪುನೀತರಾಗಿರುವಂತಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಡಲ ಕಾಲದ ಹಿನ್ನೋಟ. ಅಂದರೆ ಇಷ್ಟೂ ದಿನಗಳ ಕಾಲದಲ್ಲಿ ಮುಖ್ಯವಾಗಿ ಆ ಭಗವಂತ ಏನು ನಮ್ಮ ಅರಿವಿನಲ್ಲಿ ಏನು ತಿಳ್ಕೊಂಡು ಹೇಳಬಹುದು ಅಷ್ಟು ವಿಚಾರವನ್ನು ತಿಳಿಸಲಿಕ್ಕೆ ಈ ಒಂದು ನೇರವಾದ ಪ್ರಸಾರ. ಸ್ವಾಮಿ ಸ್ವಾಮಿ ಶರಣಂ. ಇದರಲ್ಲಿ ಯಾವುದೇ ವಿಚಾರಗಳನ್ನು ಅಪೂರ್ಣವಾಗಿದ್ದರು ಅಥವಾ ಹೇಳುವುದನ್ನು ಮರೆತಿದ್ರು ಕ್ಷಮಿಸಿ, ತಿದ್ದಿ ತೀಡಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತಾ, ಎನಗಿಂತ ಕಿರಿಯವರು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ. ನವೆಂಬರ್ ಹದಿನೈದು ನವೆಂಬರ್ ಹದಿನೈದರ ಸಂಜೆ ಆ ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಆ ಒಂದು ಮೇಲ್ಶಾಂತಿಗಳಾಗಿದ್ದಂತಹ ಅಲ್ಲಿಯವರೆಗೂ ಮಹೇಶ್ ನಂಬೂದ್ರಿಯವರು ಆ ಸನ್ನಿಧಾನವನ್ನ ತೆರೆದು ಆ ಒಂದು ಸನ್ನಿಧಾನವನ್ನ ಆ ಮಂಡಲ ಕಾಲದ ವಿಶೇಷವಾದ ಆ ನಲವತ್ತೊಂದು ದಿನದ ಪೂಜೆಯ ಕಾಲಕ್ಕಾಗಿ ತೆರೆದು ಆ ಒಂದು ಗರ್ಭಗುಡಿಯಲ್ಲಿ ತೆರೆದು ಆ ಭಗವಂತನಿಗೆ ಆ ಒಂದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಲಿಕ್ಕೆ ಅನುಮತಿಯನ್ನು ನೀಡಿದ ಆ ಭಗವಂತನಿಗೆ ತಮ್ಮ ಆ ಒಂದು ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸಿ ಅಂದಿನಿಂದ ಅವರ ಕಾರ್ಯದಿಂದ ವಿಮುಕ್ತರಾಗಿ ಅವರು ಶಬರಿಮಲೆಯಿಂದ ಹಿಂತಿರುಗಿ ಬಂದರು ಮಹೇಶ್ರವರು. ನವೆಂಬರ್ ಹದಿನಾರರಿಂದ ನೂತನ ಮೇಲ್ಶಾಂತಿಗಳಾದಂತಹ ಆ ಸ್ವಾಮಿ ಆ ನೂತನ ಮೇಲ್ಶಾಂತಿಗಳಾದಂತಹ ರಾಮ್ಕುಮಾರ್ ಸ್ವಾಮಿಗಳು ಆ ದಿನದ ಕಾರ್ಯವನ್ನ ಕಾರ್ಯವೈಖರಿಯನ್ನು ವಹಿಸಿಕೊಂಡು ಬೆಳಿಗ್ಗೆ ಮೂರು ಗಂಟೆಗೆ ಸನ್ನಿಧಾನ ತೆರೆಯುತ್ತೆ ಸ್ವಾಮಿ. ಸನ್ನಿಧಾನವನ್ನು ತೆರೆಯುವ ಮತ್ತು ಮುಚ್ಚುವ ಸಮಯವನ್ನು ಈಗ ಹೇಳ್ಬಿಡ್ತೀನಿ ನಾನು. ನವೆಂಬರ್ ಹದಿನಾರರಿಂದ ಡಿಸೆಂಬರ್ ಇಪ್ಪತ್ತಾರರವರೆಗೆ ಮಂಡಲ ಪೂಜೆ. ಸನ್ನಿಧಾನವನ್ನ ತೆರೆಯುವ ಸಮಯ ಮುಂಜಾನೆ ಬೆಳಗ್ಗೆ ಮೂರು ಗಂಟೆಗೆ. ಆ ಸುಪ್ರಭಾತದೊಂದಿಗೆ ಆ ಭಗವಂತನ ಸನ್ನಿಧಾನವನ್ನ ಮೂರು ಗಂಟೆಗೆ ತೆರೆಯಲಾಗುತ್ತೆ. ಮೂರು ಮೂವತ್ತಕ್ಕೆ ಆ ಒಂದು ಗಣಪತಿ ಹೋಮ, ಅಂದರೆ ಆ ಒಂದು ವಿಘ್ನ ನಿವಾರಕ ವಿನಾಯಕನನ್ನ ಆ ಗಣಪತಿ ಹೋಮವನ್ನ ತಂತ್ರಿಗಳ ಮೇಲು ಮೇಲು ವಿಚಾರಣೆಯಲ್ಲಿ ಆ ಗಣಪತಿ ಹೋಮ ನಡೆಯುತ್ತೆ. ಮತ್ತು ಮೂರು ಮೂವತ್ತರಿಂದ ಏಳು ಗಂಟೆಯವರೆಗೆ ನೈಯಭಿಷೇಕ ಇರುತ್ತೆ. ಮಧ್ಯದಲ್ಲಿ ಒಂದು ಗ್ಯಾಪ್ ಇರುತ್ತೆ ಸ್ವಾಮಿ ನೈಯಭಿಷೇಕ ಯಾಕೆ ಅನ್ನೋದನ್ನು ಕೂಡ ಹೇಳ್ತೀನಿ. ಮೂರು ಮೂವತ್ತರಿಂದ ಏಳು ಗಂಟೆವರೆಗೆ ತುಪ್ಪದ ಅಭಿಷೇಕ.
ಕರೆ ಬಂದಿದ್ದರಿಂದ ಅದು ಸ್ವಲ್ಪ ನಿಮಗೆ ಹೇಳುವ ವಿಚಾರದಲ್ಲಿ ಒಂದು ಅಡೆತಡೆಗಳು ಬರುತ್ತೆ, ಅದೇನು ಮಾಡಲಿಕ್ಕಾಗಲ್ಲ, ಕರೆಗಳ ಒಂದು ಬರ್ತಾನೆ ಇರುತ್ತೆ. ಮೂರು ಮೂವತ್ತರಿಂದ ಏಳು ಗಂಟೆವರೆಗೆ ತುಪ್ಪದ ಅಭಿಷೇಕ, ತಾವು ತುಪ್ಪ ಇರುಮುಡಿಯಲ್ಲಿ ಕೊಂಡೊಯ್ಯುವಂಥ ಪರಮ ಪವಿತ್ರವಾದ ತುಪ್ಪದ ಅಭಿಷೇಕ ಏಳು ಗಂಟೆಗೆ. ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಉಷಾ ಪೂಜೆ, ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಆ ಉಷಾ ಪೂಜೆ ನಡೆಯುತ್ತೆ, ನೆರವೇರುತ್ತೆ. ಮತ್ತೆ ಎಂಟು ಮೂವತ್ತರಿಂದ ಬೆಳಿಗ್ಗೆ ಹನ್ನೊಂದು ಗಂಟೆ ಅಥವಾ ಹನ್ನೊಂದು ಮೂವತ್ತರವರೆಗೂ ಕೂಡ ಆ ತುಪ್ಪದ ಅಭಿಷೇಕವನ್ನ ನಡೆಸ್ತಾರೆ. ಇದು ಆ ಭಗವಂತನ ಸನ್ನಿಧಾನದಲ್ಲಿ ತುಪ್ಪದ ಅಭಿಷೇಕ. ಮತ್ತೆ ಆ ಆನ್ಲೈನ್ ಅಲ್ಲಿ ಬುಕ್ ಮಾಡಿಕೊಂಡಿರುವಂತಹ ಅಷ್ಟಾಭಿಷೇಕದ ಸೇವೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೊಂದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಶಬರಿಮಲೆ ಸನ್ನಿಧಾನದಲ್ಲಿ ನಡೆಯುತ್ತೆ. ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಉಚ್ಚ ಪೂಜೆ. ಉಚ್ಚ ಪೂಜೆ ಅಂದ್ರೆ ಆ ಬಿಸಿಲು ಆ ಭಗವಂತನ ಸನ್ನಿಧಾನಕ್ಕೆ ಆ ಒಂದು ಉಚ್ಚ ಉಚ್ಚಾಯ ಸ್ಥಿತಿಯಲ್ಲಿ ಏನಿರುತ್ತೆ ಆ ಒಂದು ಸೂರ್ಯನ ಪ್ರಕರಮನ ಆ ಒಂದು ಸಮಯದಲ್ಲಿ ಉಚ್ಚ ಪೂಜೆ ನಡೆಯುತ್ತೆ. ಆ ಉಚ್ಚ ಪೂಜೆಯ ನಂತರ ಕಳವಾಭಿಷೇಕ, ಆ ಭಗವಂತನಿಗೆ ಕಳವಾಭಿಷೇಕವನ್ನ ಮಾಡಿ, ಆ ಕಳವಾಭಿಷೇಕವನ್ನ ತಾವೆಲ್ಲ ನೋಡಿದ್ರೆ ಆ ಪ್ರಾಂಗಣದಲ್ಲಿ ಆ ಕಳಸದಲ್ಲಿ ಆ ಕಳಭವನ್ನು ಒತ್ತು ತಂದು ಆ ತಾಳ ಮೇಳದ ಸದ್ದಿನೊಂದಿಗೆ ಪ್ರಾಂಗಣದಲ್ಲಿ ಮೂರು ಸುತ್ತು ಬಂದು ಆ ಭಗವಂತನಿಗೆ ಕಳವಾಭಿಷೇಕವನ್ನ ಮಾಡಿ ಮಧ್ಯಾಹ್ನ ಒಂದು ಗಂಟೆಗೆ ಸನ್ನಿಧಾನವನ್ನ ಮುಚ್ಚಲ್ಪಡುತ್ತೆ. ಇದು ಪ್ರತೀ ದಿನದ ಒಂದು ಪೂಜಾ ಕೈಂಕರ್ಯದ ಡೀಟೇಲ್ಸ್ ಸ್ವಾಮಿ. ಮತ್ತೆ ಸಂಜೆ ಅಂದ್ರೆ ಮಧ್ಯಾಹ್ನ ಮೂರು ಗಂಟೆಗೆ, ಈಗ ವಿಪರೀತವಾದ ಒಂದು ಭಕ್ತರ ದಟ್ಟಣೆ ಇರೋದ್ರಿಂದ ಸಂಜೆ ಐದು ಗಂಟೆಗೆ ಮಾಸ ಪೂಜೆಗಳಲ್ಲಿ ತೆಗಿತಾರೆ. ಈಗ ಆ ಮಂಡಲ ಕಾಲ ಮತ್ತು ಮಕರ ಕಾಲದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ತೆರೆದು ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ದೀಪಾರಾಧನೆ ನಡೆಯುತ್ತೆ. ದೀಪಾರಾಧನೆ ದೀಪಾರಾಧನೆ ನಂತರ ಪುಷ್ಪಾಭಿಷೇಕ ಆ ಭಗವಂತನ ಸನ್ನಿಧಾನದಲ್ಲಿ ಪಡಿ ಪೂಜೆ ಈ ಒಂದು ಮಂಡಲ ಕಾಲದಲ್ಲಿ ಮತ್ತು ಮಕರ ಕಾಲದ ಆ ಜ್ಯೋತಿಯ ದಿನದವರೆಗೂ ಕೂಡ ಇರೋದಿಲ್ಲ ಸ್ವಾಮಿ. ಈ ಒಂದು ಪುಷ್ಪಾಭಿಷೇಕದ ನಂತರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಅತ್ತಾಳ ಪೂಜೆ, ಅಂದ್ರೆ ಸ್ವಾಮಿಗೆ ರಾತ್ರಿಯ ನೈವೇದ್ಯವನ್ನ ಅರ್ಪಿಸಿ ರಾತ್ರಿ ಹನ್ನೊಂದು ಗಂಟೆ ಅಥವಾ ಹನ್ನೊಂದು ಗಂಟೆ ಹತ್ತು ನಿಮಿಷದವರೆಗೆ ಆ ಒಂದು ಭಗವಂತನ ಸನ್ನಿಧಾನ ತೆರೆದು ಹನ್ನೊಂದು ಗಂಟೆಗೆ ಹರಿವರಾಸನಂ ವಿಶ್ವಮೋಹನಂ ಆ ಭಗವಂತನ ಅಷ್ಟಕವನ್ನ ಹಾಡಿ ಸನ್ನಿಧಾನವನ್ನ ಮುಚ್ಚಲ್ಪಡ್ತಾರೆ ಸ್ವಾಮಿ. ಇದು ಈ ನಲವತ್ತೊಂದು ದಿನಗಳ ಕಾಲವೂ ನಡೆದಿರುವಂತಹ ಪೂಜಾ ಕೈಂಕರ್ಯಗಳು. ಈ ಪೂಜಾ ಕೈಂಕರ್ಯದ ಜೊತೆಗೆ ನಾವು ಯಾವ ಯಾವ ಮಾರ್ಗದ ಮಾರ್ಗದಲ್ಲಿ ಆ ಒಂದು ಭಗವಂತನ ಸನ್ನಿಧಾನಕ್ಕೆ ತೆರಳಬಹುದು ಅನ್ನೋದಾದ್ರೆ, ಆ ಮೊದಲಿಗೆ ಆ ಒಂದು ಸಾಂಪ್ರದಾಯಿಕ ಕಾನನದ ಹಾದಿ ಎರಿಮೆಲೆಯಿಂದ ಕಾಳಗಟ್ಟಿ, ಅಳುದ, ಮುಕ್ಕುಳಿ, ಕರಿವಲಂ, ಪಿರಿಯಾಣವಟ್ಟಂ, ಚಿರಿಯಾಣವಟ್ಟಂ, ಪಂಪ ಈ ಮಾರ್ಗವಾಗಿ ಸಾಗುವಂತಹ ನಲವತ್ತಾರು ಕಿಲೋಮೀಟರ್ ದೂರದ ದೊಡ್ಡ ಪಾದದ ಹಾದಿ. ಅದು ಈಗ ಹಂತ ಹಂತವಾಗಿ ಕಡಿಮೆ ಆಗಿದೆ ಅಂತಾರೆ. ಆ ಒಂದು I N ಆಪ್ನಲ್ಲಿ ಇಪ್ಪತ್ತೈದು ಕಿಲೋಮೀಟರ್, ಇಪ್ಪತ್ನಾಲ್ಕೂವರೆ ಕಿಲೋಮೀಟರ್ ಅದು ತೋರಿಸುತ್ತೆ. ಸರಿಸುಮಾರು ಎಂಟರಿಂದ ಒಂಬತ್ತು ಗಂಟೆಯ ಒಳಗೆ ಆ ನೀವು ದೂರವನ್ನು ಕ್ರಮಿಸಬಹುದು ಅಂತಿರ್ತಾರೆ. ಅದು ನಿಮ್ಮ ನಿಮ್ಮ ದೈಹಿಕ ಸ್ಥಿತಿ ಮತ್ತು ಈಗ ರಾತ್ರಿಯ ಸಮಯದಲ್ಲಿ ಆ ದೊಡ್ಡ ಪಾದದ ಹಾದಿಯಲ್ಲಿ ತಮ್ಮನ್ನ ಸಂಚರಿಸಲಿಕ್ಕೆ ಅನುಮತಿ ಇಲ್ಲದ್ರಿಂದ ಎರಡು ದಿನಗಳ ಕಾಲ, ಒಂದೂವರೆ ದಿನಗಳ ಕಾಲ ತಮಗೆ ಬೇಕೇ ಬೇಕು ಸ್ವಾಮಿ. ಇದು ದೊಡ್ಡ ಪಾದದ ಹಾದಿ. ಮತ್ತು ಪುಲ್ಮೇಡು, ಆ ವಂಡಿಪೆರಿಯಾರಂ ಸತ್ರಂ ಪುಲ್ಮೇಡು ಮಾರ್ಗದಲ್ಲಿ ಹದಿನಾರು ಕಿಲೋಮೀಟರ್ ಅಂತ ಹೇಳ್ತಾರೆ, ಅದು ಹನ್ನೆರಡು ಕಿಲೋಮೀಟರ್ ಇದೆ ಅಂತಾರೆ. ಆ ಹನ್ನೆರಡು ಕಿಲೋಮೀಟರ್ ದೂರವನ್ನು ಕ್ರಮಿಸಲಿಕ್ಕೆ ಬೆಳಿಗ್ಗೆ ಏಳರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಬಿಡ್ತಾರೆ. ಅದಕ್ಕೆ ಮೂರರಿಂದ ನಾಲ್ಕು ಗಂಟೆ ಅವಕಾಶ ನಿಮಗೆ ಬೇಕಾಗ್ಬೋದು ಅಂತ I N apple ಇದೆ ಸ್ವಾಮಿ. ಮತ್ತೆ ಚಿಕ್ಕ ಪಾದದ ಹಾದಿ ಸ್ವಾಮಿ ಅಯ್ಯಪ್ಪನ್ ಹಾದಿ, ಅಂದ್ರೆ ಕತ್ತೆ ರೋಡ್ ಅಂತ ಏನ್ ಹೇಳ್ತೀರಾ, ಟ್ರಾಕ್ಟರ್ ರೋಡ್ ಅಂತ ಹೇಳ್ತೀರಾ, ಅದರಲ್ಲಿ ಮೂರು ಮುಕ್ಕಾಲು ಕಿಲೋಮೀಟರ್ ಪಂಪೆಯಿಂದ ಸನ್ನಿಧಾನವನ್ನು ತಲುಪಲು ಮೂರು ಮುಕ್ಕಾಲು ಕಿಲೋಮೀಟರ್ ಇದೆ ಅಂತ ಹೇಳ್ತಾರೆ. ಮತ್ತು ನೀಲಿಮಲೆ ಹಾದಿಯಲ್ಲಿ ಮೂರುವರೆ ಕಿಲೋಮೀಟರ್ ಈ ಹಾದಿ ಇದೆ ಅಂತ ಹೇಳ್ತಾ ಇದ್ದಾರೆ ಸ್ವಾಮಿ. ಇದು ಆ ಒಂದು ಹಾದಿಯ ವಿಶೇಷಗಳು. ಇನ್ನು ಪೂಜಾ ಕೈಂಕರ್ಯಗಳ ವಿಚಾರಗಳನ್ನೇ ಮೊದಲಿಗೆ ತಿಳಿಸ್ಬಿಡ್ತೀನಿ, ಏನೇನು ವಿಶೇಷಗಳು ನಡೆಯಿತು ಅಂತ. ಈಗ ನಾವು ಎಲ್ಲ ಪ್ರತಿದಿನದ ವಿಚಾರವನ್ನು ತಿಳಿಸ್ತಾ ಬಂದು ಆ ಒಂದು ಮಂಡಲ ಕಾಲದ ಪೂಜೆ ನವೆಂಬರ್ ಹದಿನಾರರಿಂದ ಪ್ರಾರಂಭವಾಗಿ ಆಚಾರ ಮುಖೇನ ಇಷ್ಟೂ ನಾನೇನು ಹೇಳಿದೆ, ನೈಯಭಿಷೇಕ, ಗಣಪತಿ ಹೋಮದಿಂದ ಹಿಡಿದು ಆ ಹರಿವರಾಸನಂವರೆಗೂ ಕೂಡ ಎಲ್ಲ ಒಂದು ಆ ಒಂದು ಕೇರಳದ ನಂಬೂದಿರಿಗಳು ಮತ್ತು ತಂತ್ರಿಗಳ ಆ ಒಂದು ಮೇಲುಸ್ತುವಾರಿಯಲ್ಲಿ ಆ ಪೂಜೆಗಳು ನಡೆಯುತ್ತೆ. ಮತ್ತು ಆ ಭಗವಂತನ ಸನ್ನಿಧಾನದಲ್ಲಿ ವಿಶೇಷವಾಗಿ ಆ ಒಂದು ಮಂಡಲ ಕಾಲ ಸಮೀಪಿಸಿದಾಗ, ಮಂಡಲ ಪೂಜೆ ಸಮೀಪಿಸಿದಾಗ ಆ ಕರ್ಪೂರ ಆಳಿ ಅಂತ ಒಂದು ಪೂಜೆ, ವಿಶೇಷವಾದ ಪೂಜೆಯನ್ನು ನಡೆಸಿದ್ರು. ಅದರ ವಿವರಣೆಯನ್ನು ಕೂಡ ನಿಮ್ಮ V S S media online channel ಅಲ್ಲಿ ಡಿಟೇಲ್ಡ್ ಆಗಿ ಕೊಟ್ಟಿದ್ದೀವಿ ಸ್ವಾಮಿ, ಯಾಕೆ ಮಾಡ್ತಾರೆ ಅನ್ನೋದನ್ನ ಅದನ್ನ ತಾವು ಅದರಲ್ಲಿ ನೋಡಿ. ಆ ಒಂದು ಕರ್ಪೂರ ಆಳಿ ಜೊತೆಗೆ ಆ ಭಗವಂತನ ಸನ್ನಿಧಾನದಲ್ಲಿ ಕೆಲವೊಂದು ಚೆಂಡೆ ಮೇಧದ ತಾಳ್ಯ, ಮಂಗಳವಾದದ ತಾಳ್ಯಗಳು ಎಲ್ಲ ಮೊಳಗ್ತಾನೆ ಇದೆ ಸ್ವಾಮಿ. ಇದು ವಿಶೇಷವಾಗಿ ಇದು ನಡೆದಿದ್ದು. ಮತ್ತೆ ನವೆಂಬರ್ ಇಪ್ಪತ್ತ ಎರಡರಂದು, ಸ್ವಾಮಿ ಕ್ಷಮಿಸಿ, ಡಿಸೆಂಬರ್ ಇಪ್ಪತ್ತೆರಡರಂದು ಆರನ್ಮುಳ ಪಾರ್ಥಸಾರಥಿಯ ದೇವಾಲಯದಿಂದ ನಮ್ಮ ಟ್ರಾವಂಕೂರ್ ಕೊನೆಯ ಅರಸನಾದ ಅತ್ ಚಿತ್ತಿರ ಆಟ ತಿರುಳ ಬಲರಾಮ್ ವರ್ಮ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಆ ಸನ್ನಿಧಾನಕ್ಕೆ ಭಕ್ತಿಪೂರ್ವಕವಾಗಿ ನೀಡಿದಂತಹ ತಂಗ ಅಂಗಿ ನಾನೂರ ಐವತ್ತು ಸವರನ್, ಅಂದ್ರೆ ಸರಿಸುಮಾರು ಒಂದು ಗ್ರಾಮ್ಗೆ ಮೂರು ಕೆಜಿ ಆರ್ನೂರು ಗ್ರಾಮ್ ಬರುತ್ತೆ, ಒಂದು ಸವರನ್ಗೆ ಎಂಟು ಗ್ರಾಮ್ ಅಷ್ಟು ತೂಕದ ಚಿನ್ನದ ಆಭರಣವು ಆರನ್ಮುಳ ಪಾರ್ಥಸಾರಥಿಯಿಂದ ಹೊರಟು ಮೂರು ದಿನಗಳ ಕಾಲ ಭಕ್ತಿಯುತವಾದ ಉತ್ಸವದೊಂದಿಗೆ ಡಿಸೆಂಬರ್ ಇಪ್ಪತ್ತೈದರಂದು ನೀಲಕ್ಕಲ್ನಲ್ಲಿ ಶಿವನ ದೇವಾಲಯದಲ್ಲಿ ಪೂಜಿಸಲ್ಪಟ್ಟು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪಂಪಾ ಗಣಪತಿಗೆ ಬಂದು ಪಂಪಾ ಗಣಪತಿ ದೇವಾಲಯದಲ್ಲಿ ಪೂಜಿಸಲ್ಪಟ್ಟು ಆ ನಂತರ ಅಲ್ಲಿಂದ ಸನ್ನಿಧಾನಕ್ಕೆ ಸೇರಿ ಆರು ಗಂಟೆಗೆ ಆ ಸನ್ನಿಧಾನವನ್ನು ಸೇರಿ ದೀಪಾರಾಧನೆಯ ಸಮಯದಲ್ಲಿ ಆ ಆಭರಣವನ್ನು ಭಗವನಿತ್ಯನಿಗೆ ತೊಡಿಸಲಾಯಿತು. ಮತ್ತು ಈ ಆ ಆ ತಂಗ ಅಂಗಿಯ ವಿಚಾರದಲ್ಲಿ ಮತ್ತೊಂದು ವಿಚಾರ, ವರ್ಷ ವರ್ಷವೂ ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘದ ಆ ಒಂದು ಸದಸ್ಯರು ಆ ಒಂದು ತಂಗ ಅಂಗಿಯ ಪೆಟ್ಟಿಗೆಯನ್ನು ಹೊತ್ಕೊಂಡು ಬರ್ತಾ ಇದ್ರು. ಈ ವರ್ಷ ಕೆಲವೊಂದು ಕಾರಣಾಂತರಗಳಿಂದ ಪಂದಳ ರಾಜವಂಶಸ್ಥರ ಅನುಮತಿಯನ್ನು ಪಡೆದು ತಿರುವಾಭರಣವನ್ನ ಹೊತ್ತು ಬರುವ ತಂಡದ ಹತ್ತು ಸದಸ್ಯರು ಆ ಒಂದು ತಂಗ ಅಂಗಿಯನ್ನ ಶಬರಿಮಲೆಗೆ ತಂದಿದ್ರು.
ಇದು ಕೂಡ ಆ ಒಂದು ತಂಗಾಂಗಿ ಮಂಡಲ ಕಾಲದ ಮಹೋನ್ನತವಾದ ವಿಚಾರಗಳಲ್ಲಿ ಮತ್ತೊಂದು ವಿಚಾರ. ಮತ್ತು ಡಿಸೆಂಬರ್ ಇಪ್ಪತ್ತಾರು ಅಂದರೆ ನಿನ್ನೆಯ ದಿನ ಆ ಶಬರಿಮಲೆಯಲ್ಲಿ ಆ ಒಂದು ಮಂಡಲ ಪೂಜೆ ನಡೆದು ಸನ್ನಿಧಾನವನ್ನು ಮುಚ್ಚಲ್ಪಟ್ಟಿದ್ದಾರೆ. ಇಂದು ಇಪ್ಪತ್ತೇಳು, ನಾಳೆ ಇಪ್ಪತ್ತೆಂಟು, ನಾಳಿದ್ದು ಇಪ್ಪತ್ತೊಂಬತ್ತು, ಮೂರೂ ದಿನಗಳ ಕಾಲ ಎಲ್ಲವೂ ಅಲ್ಲಿ ನಿಶ್ಶಬ್ದ, ಮೌನ ಮತ್ತು ಆ ಕಾಡಿನ ಪರಿಸರದಲ್ಲಿ ಆ ಭಗವಂತ ಏಕಾಂತವಾಗಿ ತನ್ನ ಧ್ಯಾನದಲ್ಲಿ ಕುಳಿತುಕೊಂಡು ತನ್ನ ಭಕ್ತರು, ನನ್ನನ್ನು ಅರಸಿ ಬಂದಂತಹ ಭಕ್ತರಿಗೆ ಏನೇನು ಬೇಕೋ ಅದನ್ನು ಕೊಡ್ತಾ ಇದ್ದಾರೆ ಸ್ವಾಮಿ. ಇದು ಆ ಒಂದು ಪೂಜಾ ಕೈಂಕರ್ಯ ಮಂಡಲ ಕಾಲ, ಮಕರ ಕಾಲ. ಮತ್ತು ನಮ್ಮ ಸ್ವಾಮಿಗಳಿಗೆ ಏನೇನು ಸೌಕರ್ಯಗಳು ಈ ವರ್ಷ ಕಳೆದ ವರ್ಷಕ್ಕಿಂತ ಹೆಚ್ಚಾಗಿ ಲಭಿಸಿತು ಎಂಬುದನ್ನು ನೋಡುವುದಾದರೆ, ಮೊದಲಿಗೆ ಪಂಪೆಯಲ್ಲಿ ಸುಸಜ್ಜಿತವಾದ ಒಂದು ಸರತಿ ಸಾಲಿದೆ ಸ್ವಾಮಿ. ಆ ಸರತಿ ಸಾಲಿಗೆ ಜಪಾನ್ ಟೆಂಟನ್ನು ನಿರ್ಮಿಸಿ ಯಾವುದೇ ಭಕ್ತರಿಗೆ ಬಿಸಿಲಿನ ತಾಪ ಹೆಚ್ಚಾಗಬಾರ್ದು ಅಥವಾ ಮಳೆ ಹನಿ ಏನಾದರೂ ಬಿದ್ದರೆ ಆ ಇರುಮುಡಿ ನೆನೆಬಾರ್ದು, ಸ್ವಾಮಿಗಳು ನೆನೆಬಾರ್ದು ಅಂತ ಸುಸಜ್ಜಿತವಾಗಿ ಟಿ ಡಿ ಬಿ ಮತ್ತು ಅಲ್ಲಿನ ಆಡಳಿತ ಸಿಬ್ಬಂದಿ ಆ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ಮತ್ತು ದಾರಿಯುದ್ದಕ್ಕೂ ಕೂಡ ತಮಗೆ ಹೋಟೆಲ್ಗಳ ವ್ಯವಸ್ಥೆ ಅದು ವ್ಯಾವಹಾರಿಕವಾಗಿತ್ತು. ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲ ಕಡೆ ಮಾಡಿದ್ರು. ನಡಪಂದಲ್ನಲ್ಲಿ ವಿಶೇಷವಾಗಿ ಕುಡಿಯುವ ನೀರನ್ನ ಆ ಒಂದು ಮೂರು ಮತ್ತು ಆರನೇ ಸಾಲಿನಲ್ಲಿ, ಮಧ್ಯದ ಒಂದು ಸಾಲಿನಲ್ಲಿ ಆ ಒಂದು ಭಕ್ತಾದಿಗಳಿಗೆ ನೀಡಲ್ಪಡ್ತಾ ಇತ್ತು. ಇದು ನಲವತ್ತ ಎರಡು ದಿನಗಳ ಕಾಲ, ನಲವತ್ತೊಂದು ದಿವಸ ವ್ರತ, ಮೊದಲನೇ ದಿನ ನಲವತ್ತೊಂದು ದಿವಸ ಮಂಡಲ ಪೂಜೆ, ಮೊದಲನೇ ದಿನ ಸನ್ನಿಧಾನ ತೆರೆದಿದ್ದು ಆ ಇದು ಅಷ್ಟು ದಿನಗಳ ಕಾಲ ವ್ಯವಸ್ಥಿತವಾಗಿ ನೀರನ್ನು ಪೂರೈಸಲಾಯಿತು. ಜಪಾನ್ ಟೆಂಟ್ಗಳಿತ್ತು ಮತ್ತು ಬಸ್ ಸೌಕರ್ಯ ಯಥಾಸ್ಥಿತಿಯಲ್ಲಿ ಸುರ ಸುರಕ್ಷಿತವಾಗಿ ಯಾವುದೇ ಇತ್ತು. ಒಂದು ಕೂಡ ಕಹಿ ಘಟನೆ ನಡೆದಿಲ್ಲ ಸ್ವಾಮಿ. ಆದರೆ ಈ ಒಂದು ಸೌಕರ್ಯದ ವಿಚಾರದಲ್ಲಿ ಎಲ್ಲವೂ ಸರಿಯಾಗಿ ನಡೀತು. ಕೆಲವೊಂದು ದಿನಗಳಲ್ಲಿ ಮಾತ್ರ ಭಕ್ತರ ಸಂಖ್ಯೆ ಮಿತಿ ಮೀರಿಕೆ ಒಂದು ಕಳೆದ ವರ್ಷಕ್ಕಿಂತ ಹೆಚ್ಚಾಗಿ ಈ ವರ್ಷ ಭಕ್ತರು ಯಾತ್ರೆ ಮಾಡಿ ದರ್ಶನವನ್ನು ಪಡೆದಿದ್ದಾರೆ. ಆದರೆ ಒಂದೇ ಒಂದು ಅವ್ಯವಸ್ಥಿತ ಕೂಡ ಕಂಡಿಲ್ಲ ಅನ್ನೋದು ಆ ಭಗವಂತನ ಆಶೀರ್ವಾದ. ಮತ್ತು ಕಳೆದ ವರ್ಷ ಎಲ್ಲ ಪಾಪ ನೊಂದ್ಕೊಂಡಿದ್ದಂತಹ ಭಕ್ತರ ಕೊರಗನ್ನ ಆ ಭಗವಂತ ನಿವಾರಿಸಿ ಒಂದು ಸುಭಿಕ್ಷವಾದ ಸುಗಮವಾದ ಆ ಭಗವಂತನ ದರ್ಶನ ಲಭಿಸಿದೆ. ಮತ್ತು ಬಿಸ್ಕೆಟ್ಗಳನ್ನು ನೀಡಿದ್ದಾರೆ. ಮತ್ತು ಈ ದರ್ಶನದ ಆ ಒಂದು ಏನು ಆನ್ಲೈನ್ ಟಿಕೆಟ್ ಎಪ್ಪತ್ತು ಸಾವಿರ ಪ್ರತಿದಿನ ಬಿಟ್ಟರು, ಜೊತೆಗೆ ಸ್ಪಾಟ್ ಬುಕಿಂಗ್ ಇತ್ತು. ಸ್ಪಾಟ್ ಬುಕಿಂಗ್ ಚೆಂಗನ್ನೂರಿನಲ್ಲಿತ್ತು, ಪಂದಳದಲ್ಲಿತ್ತು, ಮತ್ತೆ ಎರಿಮೆಲೆಯಲ್ಲಿತ್ತು ಮತ್ತು ಕೆಲವೊಂದು ಆಯ್ದ ವಿಮಾನ ನಿಲ್ದಾಣಗಳಲ್ಲಿ, ಯಾಕೆಂದ್ರೆ ಕೊಚ್ಚಿನ್ ವಿಮಾನ ನಿಲ್ದಾಣಗಳಲ್ಲಿ ಯಾರು ಬರ್ತಾರೆ ಅವರಿಗೂ ಕೂಡ ಅಲ್ಲಿ ಇತ್ತು ಸ್ವಾಮಿ. ಪಂಪೆಯಲ್ಲಿ ನಾಲ್ಕು ಕೌಂಟರ್ ಇತ್ತು. ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತರು ಒಂದೇ ದಿನ ದರ್ಶನ ಮಾಡಿದಂತಹ ಆ ಒಂದು ವಿಶೇಷವಾದ ದಿನವೂ ಈ ಮಂಡಲ ಕಾಲದಲ್ಲಿ ಬಂತು. ಮತ್ತು ಆ ಭಕ್ತರಿಗೆ ಯಾವುದೇ ಸೌಲ ಸೌಕರ್ಯಗಳ ಕೊರತೆ ಆಗದಂತೆ ಆ ಟಿ ಡಿ ಬಿ ಅವರು ಏನ್ ಮಾಡಬೇಕು ಅದನ್ನ ಮಾಡಿದ್ದಾರೆ ಅನ್ನೋದು ಆ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರದ ಮಂಡಲ ಕಾಲದ ಹಿನ್ನೋಟದಲ್ಲಿ ಮತ್ತೊಂದು ವಿಚಾರ. ಇನ್ನು ಆ ಭಗವಂತನ ಸನ್ನಿಧಾನದಲ್ಲಿ ಯಾವ ಯಾವ ವಿಶೇಷ ಅಂಶಗಳು ಕಂಡು ಬಂತು ಅಂದ್ರೆ, ಈ ದೇವಾಲಯದಲ್ಲಿ ಪುಟ್ಟ ಪುಟ್ಟ ಕಂದಮ್ಮಗಳು ಬರುವುದು. ಆ ಪುಟ್ಟ ಕಂದಮ್ಮಗಳನ್ನ ಶರಣುಘೋಷವನ್ನು ಒತ್ತು ಬರುವ ಭಕ್ತರ ಪಾದಾರವಿಂದಗಳಿಗೆ ನಮನ. ಆ ಪುಟ್ಟ ಕಂದಮ್ಮಗಳನ್ನ ಕರೆತರುವಂತಹ ಪೋಷಕರೇ, ದಯವಿಟ್ಟು ತಾವು ತಮ್ಮ ತಮ್ಮ ಮಕ್ಕಳ ಬಗ್ಗೆ ಜೋಪಾನವಾಗಿ ಮುಂದಿನ ಮಕರ ಕಾಲದಲ್ಲೂ ಕೂಡ ಜೊತೆ ಕರ್ಕೊಂಬನ್ನಿ. ಮಕ್ಕ ಮಕ್ಕಳು ಬಂದರು. ಮತ್ತು ನೂರ ಒಂದು ವರ್ಷದ ಪ್ರಾಯದ ಆ ತಾಯಿ, ಪ್ರಾಯ ಅಂದ್ರೆ ಏನು ಚಿಕ್ಕದು ಅಂದ್ಕೋಬೇಡಿ, ವಯಸ್ಸದು, ನೂರ ಒಂದು ವರ್ಷದ ಮಹಾ ತಾಯಿಯೊಬ್ಬರು ಶಬರಿಮಲೆಯ ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲಿನ ಅತಿ ದರ್ಶನವನ್ನ ಪಡೆದಂತೂ ಈ ವರ್ಷದ ಮತ್ತೊಂದು ಆ ಮಂಡಲ ಕಾಲದ ಮತ್ತೊಂದು ಮಹೋನ್ನತವಾದ ವಿಶೇಷ. ಆ ಭಗವಂತನ ಸನ್ನಿಧಾನಕ್ಕೆ ಇಂತಹ ವಯೋ ವಯೋವೃದ್ಧರು ಮತ್ತು ಚಿಕ್ಕ ಪುಟ್ಟ ಮಕ್ಕಳನ್ನ ಕರೆತರುವಂತಹವರಿಗೆ ಪೊಲೀಸ್ ಇಲಾಖೆ ಸೂಕ್ತವಾದ ಮತ್ತು ಭದ್ರವಾದ ಒಂದು ಸೇವೆಯನ್ನು ಕೊಟ್ಟರು. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಲೇಬೇಕು. ಮತ್ತು ಚಿಕ್ಕ ಪುಟ್ಟ ಮಕ್ಕಳನ್ನು ಕರೆದವರು ವಯೋವೃದ್ಧರಿಗೆ ಆ ಒಂದು ವಿಶೇಷವಾದ ಸರತಿ ಸಾಲು ಆ ನಡಪಂದಲಿಂದ ಅಥವಾ ಮರಕುಟಂನಿಂದ ನಿರ್ಮಿಸಿದ್ರು ಅಥವಾ ಕೊಟ್ಟ ಕೊಡಲ್ಪಟ್ಟಿತು ಅಂತ ಹೇಳಬಹುದು ಸ್ವಾಮಿ. ಆದರೆ ಯಾರೊಬ್ಬರಿಗೂ ತೊಂದರೆ ಆಗಿಲ್ಲ. ಯಾರೊಬ್ಬರು ಕಳೆದ ವರ್ಷದ ಅನುಭವದಂತೆ ಸ್ವಾಮಿ ನಾನು ಇರುಮುಡಿ ಅಲ್ಲೇ ಬಿಟ್ಟು ಬಂದೆ ಅಥವಾ ಪಂದಳದಲ್ಲಿ ಬಿಚ್ಚಿದೆ, ನಾನು ನಂಜನಗೂಡಿಗೆ ಬಿಚ್ಚಿದೆ ಅನ್ನೋ ಒಂದು ಅನುಭವವೂ ಬರಲಿಲ್ಲ. ಅದು ಆ ಭಗವಂತ, ಆ ಅನುಭವವು ಯಾರಿಗೂ ಬರಲೂಬಾರದು ಅನ್ನೋದು ನನ್ನ ಪ್ರಾರ್ಥನೆ ಸ್ವಾಮಿ. ಇದು ಇದರ ಜೊತೆಗೆ ಆ ನಮ್ಮ ಕಾನನದ ಪಾ ಪಾದೆಯಲ್ಲಿ ಅಂದ್ರೆ ದೊಡ್ಡ ಪಾದದ ಹಾದಿಯಲ್ಲಿ ಹೋಗುವವರಿಗೆ ಕಳೆದ ಹತ್ತು ದಿವಸದ ಹಿಂದೆ, ಹತ್ತು ಹನ್ನೆರಡು ದಿವಸದ ಹಿಂದೆ ಒಂದು ಉತ್ತಮವಾದ ಒಂದು ಬೆಳವಣಿಗೆ ನಡೆದಿದ್ದು, ಆ ಒಂದು ನಲವತ್ತಾರು ಕಿಲೋಮೀಟರ್ ಅಥವಾ ಅದಕ್ಕಿಂತ ಕಡಿಮೆ ಅಂತ ಏನಿರಬಹುದು, ಆ ಅಷ್ಟು ದೂರದ ಪಾದಯಾತ್ರೆಯಲ್ಲಿ ಯಾರು ಬರ್ತಾರೆ ಮತ್ತು ಪುಲ್ಮೇಡು ಹಾದಿಯಲ್ಲಿ ಯಾರು ಬರ್ತಾರೆ ಅವರಿಗೆ ವಿಶೇಷವಾದ ಒಂದು ಪಾಸನ್ನು ನೀಡುವ ವ್ಯವಸ್ಥೆಯನ್ನ ಟಿ ಡಿ ಬಿ ಅವರು ಮಾಡಿದ್ರು. ಆ ಪಾಸ್ನ ಸೌಕರ್ಯಗಳನ್ನು ಏನು ಅನ್ನೋದನ್ನು ಈಗಾಗಲೇ ಹೇಳಿದ್ದೀವಿ. ಆದರೂ ಈ ನೋಟದಲ್ಲಿ ಮತ್ತೊಮ್ಮೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಆ ಪಾಸನ್ನ ದೊಡ್ಡ ಪಾದದ ಹಾದಿಯಲ್ಲಿ ಮುಕ್ಕುಳಿ ಭಗವತಿಯ ಸನ್ನಿಧಾನದಲ್ಲಿ ಮೊದಲಿಗೆ ಒಬ್ಬೊಬ್ಬ ಯಾತ್ರಿಕರಿಗೆ ಒಂದೇ ಪಾಸ್ ಕೊಡ್ತಾರೆ. ಆ ಪಾಸ್ ತುಂಬಾ ತೆಳಗಿರುತ್ತೆ, ಅದನ್ನು ಜೋಪಾನವಾಗಿ ಮುಂದಿನ ದಿನಗಳಲ್ಲಿ ಇಟ್ಕೊಳ್ಳಿ. ನೀರುಗಳಲ್ಲಿ ನೆನೆಸಬೇಡಿ ಅಥವಾ ಬೆವರಲ್ಲಿ ನೆನೆಯೋಕೆ ಬಿಟ್ಟರೆ ಅದು ಪಾಸ್ ಹರಿದೋದ್ರೆ ಅದು ನಿಮಗೆ ಆ ಆ ಪಾಸ್ ಇದ್ರೂ ಮಾನ್ಯತೆ ಬರೋದಿಲ್ಲ, ಅಥವಾ ಇಲ್ಲದೇ ಇದ್ರೂ ನಿಮ್ಮನ್ನ ದೊಡ್ಡ ಪಾದದಲ್ಲಿ ಬಂದಿದ್ದೀನಿ ಅಂದ್ರೆ ಬಿಡಲ್ಲ. ಮುಕ್ಕುಳಿಯಲ್ಲಿ ಮೊದಲಿಗೆ ಪಾಸ್ ಕೊಡ್ತಾರೆ, ಆ ಅಲ್ಲಿ ಒಂದು ಸೈನ್ ಹಾಕಿ ಕೊಡ್ತಾರೆ. ಪುದುಚೇರಿ ಮಲೆಯಲ್ಲಿ ಅಲ್ಲಿ ಒಂದು ಸೈನ್ ಹಾಕಿ ಸೀಲ್ ಹಾಕಿ ಕೊಡ್ತಾರೆ. ಮತ್ತು ಪೆರಿಯಾಣ ಮಠಮಲ್ಲಿ ಮೂರನೇ ಸೀಲನ್ನು ಹಾಕ್ಸ್ಕೊಂಡು ತಾವು ಹೋದ್ರೆ ತಮಗೆ ಸ್ವಾಮಿ ಅಯ್ಯಪ್ಪನ್ ಪಾದೆಯಲ್ಲಿ ಅಂದ್ರೆ ಎಕ್ಸಿಟ್ ಪಾಯಿಂಟ್ ಏನಿರುತ್ತೆ ಆ ಪಾದೆಯಲ್ಲಿ ಬಿಡ್ತೀವಿ ಅಂತ ಹೇಳಿದ್ರು. ಆದ್ರೆ ಎಲ್ಲರೂ ನೀಲಕಲ್ ಮುಠ ನೀಲಕಲ್ ಮಾರ್ಗದಲ್ಲಿ ತೆರಳಿ ಆ ಒಂದು ಮರಕೂಟಂ ಆ ಒಂದು ಸಪರೇಟ್ ಕ್ಯೂನಲ್ಲಿ ಬಿಟ್ಟು ನಡಪಂದಲ್ನಲ್ಲಿ ಆ ಒತ್ತಡ ಮತ್ತು ಯಾವುದೇ ಇಲ್ಲದೆ ನೇರವಾಗಿ ಆ ಒಂದು ನಡಪಂದಲಿಂದ ಸರದಿ ಸಾಲಿನ ಸಿಂಗಲ್ ಸೆಲ್ ಲೈನಲ್ಲಿ ಅವರು ಹದಿನೆಂಟು ಮೆಟ್ಟಲನ್ನು ಹತ್ತಿ ಆ ಭಗವಂತನ ದರ್ಶನವನ್ನು ಪಡೆಯಲಿಕ್ಕೆ ವಿಶೇಷವಾದ ಪಾಸನ್ನು ಕೊಟ್ಟಿದ್ದಾರೆ. ಪುಲ್ಮೇಡು ಮತ್ತು ದೊಡ್ಡ ಪಾದದ ಹಾದಿಯಲ್ಲಿ ಇದು ಕೂಡ ಈ ವರ್ಷದ ವಿಶೇಷವಾದ ಮತ್ತೊಂದು ಬೆಳವಣಿಗೆ. ಮತ್ತು ಈ ವರ್ಷದಲ್ಲಿ ಮತ್ತೆ ಆ ಭಗವಂತನ ಸನ್ನಿಧಾನ ಇರೋದು ಎಲ್ಲಿ ಸ್ವಾಮಿ?
ಆ ಭಗವಂತ ಕಾನನವಾಸ, ಕಲಿಯುಗ ವರದ, ಅರಣ್ಯ ರಕ್ಷಕ ಅಂತ ಹೇಳ್ತೀವಿ. ಆ ಅರಣ್ಯದಲ್ಲಿ ನಾವುಗಳು ನೆಪ ಮಾತ್ರ ಅನ್ನೋದು ಮತ್ತೆ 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 ಆ ಭಗವಂತ ಸೂಚನೆಗಳನ್ನು ನೀಡಿ ನಮಗೆ ಸಾಬೀತುಪಡಿಸ್ತಾ ಇದ್ದಾರೆ. ದೊಡ್ಡ ಪಾದದ ಹಾದಿಯಲ್ಲಿ ಮತ್ತು ಪುಲ್ಮೇಡು ಹಾದಿಯಲ್ಲಿ ಆ ಗಜರಾಜನ ಒಂದು ದರ್ಶನ ಎಲ್ರಿಗೂ ಆ ಭಗವಂತ ಕೊಟ್ಟಿದ್ದಾರೆ. ಅಲ್ಲಿ ಬಂದಿಲ್ಲ ಅವರು, ಅಲ್ಲೇ ಇರೋದವರು, ಅವರು ನಮಗೆ ದರ್ಶನವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಅರ್ಥಕೊಂಡು ಆ ಕಾಡಿನಲ್ಲಿ ನಾವು ನೆಪ ಮಾತ್ರ, ನಿಮಿತ್ತ ಮಾತ್ರ. ಆ ಭಗವಂತನ ಸನ್ನಿಧಾನಕ್ಕೆ ಕೆಲವೇ ಕೆಲವು ಕ್ಷಣಗಳು, ಕೆಲವೇ ಕೆಲವು ಗಂಟೆಗಳು ನಾವು ಬರಲಿಕ್ಕೆ ಸಾಧ್ಯ. ಅನವರತ ಆ ಭಗವಂತನ ಜೊತೆಗಿರೋದು ಕಾಡು ಪ್ರಾಣಿಗಳು, ವನ್ಯಮೃಗಗಳು, ಸರೀಸೃಪಗಳು ಅಂತ ಹೇಳೋದಕ್ಕೆ ಮತ್ತೆ ಮೂರು ಬಾರಿ ಆ ಒಂದು ಹಾವಿನ ನಾಗರಾಜನ ದರ್ಶನ ಆಗಿದೆ. ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲಿನ ಬಳಿ ಒಂದು ಕಾಳಿಂಗ ಸರ್ಪ, ಮತ್ತೆ ಇನ್ನೆರಡು ಬಾರಿ ಇನ್ನ ಎರಡು ಹಾವುಗಳು. ಆ ಹಾವುಗಳನ್ನ ಮನುಷ್ಯರಿಂದ ತೊಂದರೆ ಆಗದಂತೆ ಆ ಹಾವುಗಳನ್ನ ಸಂರಕ್ಷಿಸಲಾಯಿತು. ಆದರೆ ತಗೊಂಡೋಗಿ ಕಾಡಿಗೆ ಬಿಟ್ರು ಅಂತಲ್ಲ ಸ್ವಾಮಿ, ಕಾಡಲ್ಲೇ ಇರೋದದು. ಕಾಡಲ್ಲಿ ತಗೊಂಡೋಗಿ ಬಿಡಕ್ಕೆ ನಾಡಿಗೆ ಬಂದಿಲ್ಲ ಅದು, ಅದು ಅವರ ನಿವಾಸದಲ್ಲಿಯೇ ಇದ್ದವು ಅನ್ನೋದು ಮತ್ತೊಂದು ವಿಚಾರ. ಇಷ್ಟೂ ವಿಚಾರಗಳ ಜೊತೆಗೆ ಕೆಲವೊಂದು ಆಗಬಾರದ ಘಟನೆಗಳು ಕೂಡ ಆಯಿತು, ಅದನ್ನು ತಿಳಿಸ್ತೀವಿ ಸ್ವಾಮಿ. ಕೆಲವೊಂದು ಅಪಘಾತಗಳಾಯಿತು. ಅಪಘಾತಗಳ ಸಾಲಿನಲ್ಲಿ ಎರಡು ಬಸ್ಗಳು ಪಲ್ಟಿ ಹೊಡೆದು, ಆದರೆ ಯಾರಿಗೂ ತೊಂದರೆ ಆಗಲಿಲ್ಲ. ಆ ತೊಂದರೆ ಆಗಲಿಲ್ಲ ಅನ್ನೋದು ಆ ಭಗವಂತನ ಒಂದು ಕೃಪೆ. ಮತ್ತೊಂದು ಆ ಒಂದು ಮಾರುತಿ ವ್ಯಾನ್ ಅಥವಾ ಒಂದು ಕಾಡೆಮ್ಮೆಗೆ ಗುದ್ದಿ ಆ ವ್ಯಾನ್ಗೆ ಬಹಳ ಜಖಮಾಯಿತು ಮತ್ತು ಆ ಕಾಡೆಮ್ಮೆ ಶರಣಾಯಿತು. ಇದು ಅರಣ್ಯ. ಅರಣ್ಯದಲ್ಲಿ ನಾವು ಸಂಯಮದಿಂದ ವೇಗ ಮಿತಿಯನ್ನ ಇತಿಮಿತಿಯಲ್ಲಿ ಇರಿಸಿಕೊಂಡು ಮೈಯೆಲ್ಲ ಕಣ್ಣಾಗಿಸಿಕೊಂಡು ವಾಹನ ಚಲಬ ಚಲಾಯಿಸಬೇಕಾದ್ದು ಅತ್ಯವಶ್ಯಕ ಎಂಬುದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಈ ಅವಘಡದ ಸಾಲಿನಲ್ಲಿ ನಾವು ಕರ್ನಾಟಕದ ಪಾಲಿಗೆ ಎರಡು ಮಹಾ ದೊಡ್ಡ ಅವಘಡ, ಒಂದು ಶಬರಿಮಲೆಯಲ್ಲಿ ನಡೆಯಿತು, ಒಂದು ಹುಬ್ಬಳ್ಳಿಯಲ್ಲಿ ನಡೆಯಿತು. ಶಬರಿಮಲೆಯಲ್ಲಿ ಕನಕಪುರದ ನಿವಾಸಿಯಾದಂತಹ ಶ್ರೀಯುತ ಕುಮಾರಸ್ವಾಮಿಗಳು ಆ ಒಂದು ಮಾಳಿಗೆಪುರ ತಮ್ಮನ ಸನ್ನಿಧಾನದ ಮೇಲೆ ಏನು ಮೇಲ್ಛಾವಣಿ ಇದೆ, ರೂಫು, ಆ ರೂಪಿಂದ ಮೇಲೆ ಕುಸಿದು, ಮೇಲಿಂದ ಬಂದು ತಾನಾಗಿ ಕುಸಿದು ಆ ಒಂದು ಆಸ್ಪತ್ರೆಗೆ, ಕೊಟ್ಟಾಯಂ ಆಸ್ಪತ್ರೆಗೆ ಸಾಗಿಸುವ ಮಧ್ಯದಲ್ಲಿ ಶರಣಾಗಿದ್ದಾರೆ. ಅವರಿಗೆ ನಲವತ್ತ ನಾಲ್ಕು ವರ್ಷ, ಅವರಿಗೆ ಇಬ್ಬರು ಗಂಡು ಮಕ್ಕಳು. ಆ ಇಬ್ಬರು ಗಂಡು ಮಕ್ಕಳು ಮತ್ತೆ ಅವರು ಏಕೆ ಏನಾಯಿತು ಅನ್ನೋದನ್ನ ಈಗ ನಾನು ಹೆಚ್ಚಾಗಿ ವಿಮರ್ಶೆ ಮಾಡಕ್ಕೆ ಹೋಗಲ್ಲ. ಇದು ಒಂದು ಕಹಿ ಘಟನೆ. ಮತ್ತು ಹುಬ್ಬಳ್ಳಿಯಲ್ಲಿ ಕಳೆದ ಮೂರ್ನಾಲ್ಕು ದಿನದ ಹಿಂದೆ ನಡೆದಂತಹ ಒಂದು ಅವಘಡದಲ್ಲಿ ಹೇಳಬಾರ್ದು ಸ್ವಾಮಿ, ಬಹಳ ದುಃಖ ಆಗುತ್ತೆ. ಆ ಗ್ಯಾಸ್ ಸಿಲಿಂಡರ್ನಲ್ಲಿ ಲೀಕ್ ಆಗಿ ಆ ಲೀಕ್ ಹನ್ನೊಂದು ಆ ರಾತ್ರಿ ಒಂದೂವರೆ ಗಂಟೆಗೆ ಸಮಯಕ್ಕೆ ಆ ಒಂಬತ್ತು ಸ್ವಾಮಿಗಳು ಅಯ್ಯಪ್ಪನ ಪೂಜೆಯನ್ನು ಮುಗಿಸಿಕೊಂಡು ಬಂದು ಮನೆಯಲ್ಲಿ ಆ ಒಂದು ತಮ್ಮ ಸನ್ನಿಧಾನದಲ್ಲಿ ಒಂದು ತಮ್ಮ ವೆರಿಯಲ್ಲಿ ವಿಶ್ರಮಿಸುವಾಗ ಗ್ಯಾಸ್ ಸಿಲಿಂಡರ್ ಲೀಕ್ ಆಗ್ತಾ ಇದ್ದಿದ್ದನ್ನು ಗಮನಿಸಿಲ್ಲ. ಮತ್ತೆ ಆ ಒಂದು ಪೈಪ್ ಮೇಲೆ ಯಾವುದೋ ಒಂದು ಮಗು ಕಾಲು ಹಾಕಿದ್ರಿಂದ ಅಲ್ಲೇ ಉರಿಯುತ್ತಾ ಇದ್ದ ದೀಪಕ್ಕೆ ಆ ಗ್ಯಾಸ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿ ಆ ಒಂಬತ್ತು ಸ್ವಾಮಿಗಳು ಕೂಡ ಬೆಂಗ್ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಆ ಒಂದು ಚಿಕಿತ್ಸೆಗೆ ದಾಖಲಾದರು. ಆದರೆ ಇದರಲ್ಲಿ ಮೂರು ಸ್ವಾಮಿಗಳು ಶರಣಾದರು ಅನ್ನೋ ಒಂದು ಸುದ್ದಿ ಕೂಡ ಬಹಳ ಬೇಸರ ಇದೆ. ಇದಕ್ಕೆ ಕಾರಣ ಅಲ್ಲಿ ಗ್ಯಾಸ್ನ ಒಂದು ಅಗ್ನಿ ಅವಘಡ, ಜೊತೆಗೆ ಆ ಗ್ಯಾಸ್ನಲ್ಲಿದ್ದ ಕೆಮಿಕಲ್ ಒಂದು ಅವರ ದೇಹದೊಳಗೆ ಸೇರಿದ್ರಿಂದ ಅದು ಉಸಿರಾಟದ ಸಮಸ್ಯೆಯನ್ನ ಹೆಚ್ಚಾಗಿ ಉಂಟು ಮಾಡ್ತು ಅನ್ನೋದು ಈ ಒಂದು ಮಂಡಲ ಕಾಲದಲ್ಲಿ ನಡೆದಂತಹ ಒಂದು ದೊಡ್ಡ ದೊಡ್ಡ ದುರ್ಘಟನೆ. ಈ ದುರ್ಘಟನೆಯ ವಿಚಾರವನ್ನ ನಾವು V S S media online ಚಾನಲಲ್ಲಿ ತಿಳಿಸಿದಾಗ ಒಬ್ಬರು ಸ್ವಾಮಿ ಕಾಮೆಂಟ್ ಮಾಡಿದ್ರು. ಅದು ಏಕ್ ಮಾಡಿದ್ರು ಗೊತ್ತಿಲ್ಲ. ಸ್ವಾಮಿ, ಅಷ್ಟೊಂದು ಕ್ರೂರವಾದ ರಕ್ಕಸಿಯಾದ ಮಹಿಷಿಯನ್ನ ಕೊಂದಂತಹ, ಆ ಮಹಿಷಿಯ ಅಟ್ಟಹಾಸವನ್ನು ಮೆರೆದಂತಹ ನಿಮ್ಮ ಅಯ್ಯಪ್ಪ ಈ ಅಯ್ಯಪ್ಪನ ಭಕ್ತರ ರಕ್ಷಣೆಗೆ ಏಕೆ ಬರಲಿಲ್ಲ, ಅವನು ದೇವರೇ ಎಂಬ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದು ಅವರವರ ಮನಸ್ಥಿತಿ. ಇಲ್ಲಿ ಆಗಬಾರದ್ದು ಆಗಿದೆ. ಆ ಮುಂದೆ ಆ ಕುಟುಂಬಗಳಿಗೆ ಆ ಭಗವಂತ ಯಾವ ರೀತಿ ಧೈರ್ಯ ತುಂಬ್ತಾರೋ ಆ ಭಗವಂತನಿಗೆ ಬಿಟ್ಟಿದ್ದು. ಈ ಎರಡು ಅವಘಡಗಳು ನಡೆದು ಮತ್ತೆ ಆ ಇನ್ನು ಮುಂದಿನ ಒಂದು ವಿಚಾರಗಳನ್ನು ಬರಬೇಕಾದ್ರೆ ಆ ಪಂಪೆಯಲ್ಲಿ ಕ್ಯೂ ಬಹಳಷ್ಟು ಹೆಚ್ಚಾಯಿತು. ಕೆಲವೊಮ್ಮೆ ಪಂಪೆಯಿಂದ ಸನ್ನಿಧಾನದವರೆಗೆ ಆರರಿಂದ ಎಂಟು ಅವರ್ ಕಾದಂತ ಕೆಲವೇ ಕೆಲವು ದಿನಗಳು ಮಾತ್ರ ಅವರೊಬ್ಬರಿಗೂ ಕೂಡ ಸರಾಗವಾಗಿ ಆಗ್ತಾ ಇದೆ. ಒಂದೆರಡು ಮೂರು ದಿನಗಳಲ್ಲಿ ಈ ರೀತಿ ಘಟನೆಗಳಾಗಿದೆ. ಆ ಒಂದು ಪಂಪೆಯಿಂದ ಕ್ಯೂ ನಿಂತಿದೆ ಮತ್ತು ನೀಲಕ್ಕಲ್ ಟು ಪಂಪ ಆ ಒಂದು ಟ್ರಾಫಿಕ್ ಕೂಡ ಜಾಮ್ ಆಗಿರುವಂತಹ ಘಟನೆ ನಡೆದಿತ್ತು. ಮತ್ತು ಎರಿಮೇಲೆಯಿಂದ ಆ ಒಂದು ನೀಲಕ್ಕಲ್ ಪಂಪಾಗಿ ಬರುವ ದಾರಿಯಲ್ಲೂ ಕೂಡ ಟ್ರಾಫಿಕ್ ಜಾಮ್ ಆದಂತಹ ಒಂದು ಘಟನೆಗಳನ್ನು, ಅಂದ್ರೆ ಆ ಒಂದು ಏನು ವಿಚಾರದ ಇನ್ನೋಟ ತಿಳಿಸ್ಬೇಕಾದ್ರೆ ಅದೆಲ್ಲ ಆಯಿತು. ಆದರೆ ಯಾರೊಬ್ಬರಿಗೂ ಕೂಡ ದರ್ಶನವಾಗದಂತಹ ಒಂದು ಸ್ಥಿತಿ ಅಥವಾ ಯಾವುದೂ ಬರಲಿಲ್ಲ ಸ್ವಾಮಿ. ಎಲ್ಲವೂ ಸುಸೂತ್ರವಾಗಿ ಆ ಭಗವಂತನ ಸನ್ನಿಧಾನದಲ್ಲಿ ನಡೆಯಿತು. ಇನ್ನು ಆ ಒಂದು ಪಂಪೆಯಲ್ಲಿ ನೀರಿನ ಪ್ರಮಾಣ ಹೇಗಿತ್ತು ಅನ್ನೋದಕ್ಕೆ ಈ ಒಂದು ಮಂಡಲ ಕಾಲದಲ್ಲಿ ಕೆಲವೇ ಕೆಲವು ಒಂದು ಎರಡು ಗಂಟೆಗಳ ಕಾಲ ಮಳೆಯ ಹಬ್ಬರದಿಂದ, ಸೈಕ್ಲೋನ್ ಹಾವಳಿಯಿಂದ ಪಂಪೆಯಲ್ಲಿ ರಭಸವಾಗಿ ನೀರು ಹರಿಯುತ್ತಾ ಇದ್ರಿಂದ ಒಂದೆರಡು ಗಂಟೆಗಳ ಕಾಲ ಸ್ವಾಮಿಗಳಿಗೆ ಈ ಒಂದು ಮಂಡಲ ಕಾಲದಲ್ಲಿ ಪಂಪೆಯಲ್ಲಿ ಸ್ನಾನ ಮಾಡಲು ಅವಕಾಶ ಸುರಕ್ಷಿತಾ ಹಿತಕ್ರಮದಿಂದ ಬಿಡಲಿಲ್ಲ ಅನ್ನೋದು ಒಂದು ವಾಸ್ತವವಾದ ವಿಚಾರ ಸ್ವಾಮಿ. ಆ ವಿಚಾರ ತಿಳಿಸ್ತಾ ಇದ್ದೀವಿ. ಆ ಪಂಪೆಯಲ್ಲಿ ಆ ಬಟ್ಟೆಗಳನ್ನ ಬಿಡ್ತಾ ಇರೋದು, ಮಾಲೆಗಳನ್ನ ಎಲ್ಲಂದ್ರಲ್ಲಿ ಬಿಡ್ತಾ ಇರೋದು, ಅದನ್ನ ಕಾಣ್ತಾನೆ ಇದ್ದೀವಿ, ಹೇಳ್ತಾನೆ ಇದ್ದೀವಿ. ನಮ್ಮ ಸ್ವಾಮಿಗಳು ಹೇಳಿದಷ್ಟು ಮತ್ತೆ ಮಾಡ್ತಾ ಇದ್ದಾರೆ. ಮತ್ತೆ ನಾನು ಗಮನಿಸಿದಂತೆ ಒಂದು ವಿಡಿಯೋದಲ್ಲಿ ಹರಿವರಾಸನಂ ಆ ಒಂದು ವಿಡಿಯೋ ಚಿತ್ರೀಕರಣದಲ್ಲಿ ಆ ಹರಿವರಾಸನಂ ಆ ಒಂದು ಏನು ಆ ಒಂದು ಮೆಟ್ಲ ಹತ್ತೋದಕ್ಕೂ ಮೊದಲು ಒಂದು ಮರ ಇದೆ, ಆ ಮರಕ್ಕೆ ಮಾಲೆಯನ್ನ ನೇತಾಕಿದ್ದಾರೆ. ಅಂದ್ರೆ ಆ ಭಗವಂತನನ್ನ ಕಂಡು ದರ್ಶನ ಆಗಿ ಇರುಮುಡಿ ಬಿಚ್ಚಿದ ತಕ್ಷಣ ನಮ್ಮ ಮಾಲೆಯನ್ನು ಬಿಚ್ಚಿಬಿಡಬೇಕು ಅನ್ನೋ ಮಟ್ಟಕ್ಕೆ ಶಬರಿಮಲೆ ಯಾತ್ರೆ ಬರ್ತಾ ಇದೆ. ಮುಂದೆ ಏನೇನಾಗುತ್ತೋ ಅನ್ನೋದು ನನಗಂತೂ ಗೊತ್ತಿಲ್ಲ ಸ್ವಾಮಿ, ಆಗಿದ್ದನ್ನ ತಿಳಿಸ್ತಾ ಇರ್ತೀನಿ ಅಷ್ಟೇ ಸ್ವಾಮಿ ವಿಚಾರ. ಮತ್ತೆ ಆ ಭಗವಂತನ ಸನ್ನಿಧಾನದಲ್ಲಿ ಮತ್ತೆ ಒಂದು ಕೆಲವೊಂದು ವಿಚಾರಗಳು ಇಲ್ಲಿ ನಡೆದು, ಪೊಲೀಸ್ನವರ ಒಂದು ಸೆಲ್ಫಿ ಶೂಟ್ಸ್ ನಡೀತು. ಆ ಸೆಲ್ಫಿ ಶೂಟ್ ನಡೆದಾಗ ಅದು ಬಹಳ ಟೀಕೆ ಟಿಪ್ಪಣಿಗಳನ್ನು ಎದುರಿಸಬೇಕಾಯಿತು. ಆ ಟೀಕೆ ಟಿಪ್ಪಣಿಗಳಿಂದ ಆ ಪೊಲೀಸ್ನವರನ್ನ ಆ ಯಾರು ಹದಿನೆಂಟು ಮೆಟ್ಲ ಮೇಲೆ ಇದ್ರು ಅವರನ್ನೆಲ್ಲ ಎತ್ತಂಗಡಿ ಮಾಡಿ ಕಣ್ಣೂರಿನ ಟ್ರೈನಿಂಗ್ ಸೆಂಟರ್ಗೆ ಅವ್ರನ್ನ ವರ್ಗಾಯಿಸಲಾಯಿತು. ಬೇರೆ ಬೇರೆ ವಿಶೇಷವಾದ ಪೊಲೀಸ್ನವರು ಬಂದರು. ಆ ಪೊಲೀಸ್ನವರು ಮತ್ತೆ ತಮ್ಮ ಒಂದು ಸೌಹಾರ್ದತೆವಾದ ಮತ್ತು ಉತ್ತಮವಾದ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಟಿ ಡಿ ಬಿ ಅವರ ಅಧ್ಯಕ್ಷರಾದ ಪ್ರಶಾಂತ್ ರವರ ಹೇಳಿಕೆಯಂತೆ ಈ ವರ್ಷ ಹೆಚ್ಚು ಹೆಚ್ಚು ಸ್ವಾಮಿಗಳು ಆ ಅನ್ನದಾನ ಮಂಟಪದಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಆ ಅನ್ನದಾನ ಮಾಡೋದೇ ನಿಮ್ಮಂಥ ಆ ಭಕ್ತರಿಗಾಗಿ. ಆ ಅನ್ನದಾನ ಪ್ರಭುವಿನಲ್ಲಿ ನಡೆಯುವ ಅನ್ನದಾನವನ್ನು ದಯವಿಟ್ಟು ಎಲ್ಲರೂ ಶಬರಿಮಲೆಗೆ ಹೋದಾಗ ಅವಕಾಶ ಇದ್ದರೆ ಯಾರೊಬ್ಬರೂ ತಿರಸ್ಕರಿಸದೆ ಆ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿ. ಈ ಅನ್ನ ಪ್ರಸಾದವನ್ನು ಸ್ವೀಕರಿಸುವಾಗ ರುಚಿ ಇಲ್ಲ, ಉಪ್ಪಿಲ್ಲ, ಎಣ್ಣೆ ಇಲ್ಲ, ಬೆಣ್ಣೆ ಇಲ್ಲ, ತುಪ್ಪ ಇಲ್ಲ ಅನ್ನೋ ಮಾತನ್ನು ದಯವಿಟ್ಟು ಯಾರಾದರೂ ಹೇಳೋರಿದ್ರೆ ಕೈ ಬಿಟ್ಬಿಡಿ. ಆ ಭಗವಂತನ ಅನ್ನದಾನ ಪ್ರಭುವಿನಲ್ಲಿ ಗಂಜಿ, ಆ ಗಂಜಿ ಅಮೃತಕ್ಕಿಂತ ಹೆಚ್ಚಿನ ರುಚಿಯದ್ದು, ಅದನ್ನು ಸೇವಿಸಿ ಅಂತ ಹೇಳ್ತಾ, ಮತ್ತೆ ಆ ಒಂದು ಈ ಒಂದು ಮಾರ್ಗ ಮಧ್ಯದಲ್ಲಿ ಯಾರಿಗೂ ತೊಂದರೆ ಆಗದೆ ಎಲ್ಲವೂ ಸುಭಿಕ್ಷವಾಗಿ ನಡೀತಾ ಇದೆ. ಈ ವಿಚಾರದಲ್ಲಿ ಮತ್ತಷ್ಟು ಏನಾದರೂ ನಾನು ಇಲ್ಲಿ ಬಿಟ್ಟಿದ್ದೀನೋ ಏನೋ ಗೊತ್ತಾಗ್ತಾ ಇಲ್ಲ. ಮತ್ತೆ ಏನಾದರೂ ತಮ್ಮಲ್ಲಿ ಹೆಚ್ಚಾಗಿ ವಿಚಾರ ಇದ್ದರೆ ತಾವು ಮುಂದೆ ಬಂದು ತಿಳಿಸಿ. ಯಾಕೆಂದರೆ ನಾನೇ ಹೆಚ್ಚಾಗಿ ಹೇಳ್ಕೊಂಡು ಹೋಗ್ತಾ ಇದ್ರೆ ಎಲ್ಲ ಪಬ್ಲಿಸಿಟಿಗೆ ಹೇಳ್ತಾನೆ ಅಂತ ಅಂದ್ಕೊಳ್ಳೋರು ಇದ್ದರೆ ಅಂದ್ಕೊಳ್ಳಿ ಸ್ವಾಮಿ. ವಿಚಾರ ತಿಳಿಸ್ಬೇಕು, ತಿಳಿಸ್ತಾ ಇದ್ದೀನಿ ಸ್ವಾಮಿ. ಇದರಲ್ಲಿ ಲೋಪ ದೋಷ ಏನಾದರೂ ಇದ್ದರೆ ತಿದ್ದಿ ತೀಡಿ ಅಂತ ಹೇಳ್ಕೊಳ್ತಾ, ಮತ್ತೊಂದು ಮಹೋನ್ನತವಾದ ಆ ಒಂದು ವಿಚಾರ, ನಾಳೆಯಿಂದ ಅಂದರೆ ಇವತ್ತಿನಿಂದ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರೂ ದಿನಗಳ ಕಾಲ ಪಂಪೆಯಿಂದ ಸನ್ನಿಧಾನದವರೆಗೆ ಯಾರೊಬ್ಬರನ್ನೂ ಅನುಮತಿ ನೀಡುವುದಿಲ್ಲ. ಈ ವಿಚಾರ ಅರ್ಥಕೊಳ್ಳಿ. ಮತ್ತೆ ಮೂವತ್ತನೇ ತಾರೀಕು ಬೆಳಿಗ್ಗೆ ಪಂಪೆಯಿಂದ ಸನ್ನಿಧಾನದವರೆಗೆ ಬಿಡ್ತಾರೆ. ಮೂವತ್ತರ ಮಧ್ಯಾಹ್ನ ಮೂರು ಗಂಟೆ ಅಥವಾ ನಾಲ್ಕು ಗಂಟೆಗೆ ಸನ್ನಿಧಾನ ತೆರೆಯುತ್ತೆ. ಮೂವತ್ತನೇ ತಾರೀಕು ಯಾವುದೇ ವಿಶೇಷ ಪೂಜೆಗಳಿರೋದಿಲ್ಲ. ಮೂವತ್ತೊಂದರಿಂದ ನಾನು ಏನು ಈಗ ಹೇಳಿದೆ ಎಲ್ಲವೂ ನಡ್ಕೊಂಡು ಬರುತ್ತೆ. ನೈ ಅಭಿಷೇಕ, ಉಷಾ ಪೂಜೆ, ಉಚ್ಚ ಪೂಜೆ, ಅತ್ತಾಳ ಪೂಜೆ ಎಲ್ಲ ನಡ್ಕೊಂಡು ಬರುತ್ತೆ. ಇದು ಕ್ರಮವಾಗಿ ಹೇಳಿಲ್ಲ, ನಾನು ಕ್ರಮವಾಗಿ ಆಗಲೇ ಹೇಳಿದೆ. ಅಷ್ಟೆಲ್ಲ ನಡ್ಕೊಂಡ್ಬಂದು ಜನವರಿ ಹದಿನೆಂಟರವರೆಗೆ ಕೂಡ ಈ ಅಭಿಷೇಕದ ನೈ ಅಭಿಷೇಕದ ದಿನ ಟೈಮಿಂಗ್ಸ್ ಆಗಿರುತ್ತೆ. ಜನವರಿ ಹತ್ತೊಂಬತ್ತರಂದು ಆ ತುಪ್ಪದ ಅಭಿಷೇಕದ ಅವಧಿ ಕಡಿಮೆ ಇರುತ್ತೆ. ಹತ್ತೊಂಬತ್ತು ಜನವರಿ ಹತ್ತೊಂಬತ್ತರ ರಾತ್ರಿ ಆ ಸನ್ನಿಧಾನವನ್ನ ಗುರುತಿ ಪೂಜೆಯ ನಂತರ ಮುಚ್ಚಲ್ಪಡುತ್ತೆ. ಮುಚ್ಚಿದ ನಂತರ ಅಲ್ಲಿ ಯಾರೊಬ್ಬರು ತಂಗುವಂತಿಲ್ಲ, ಅದನ್ನು ಗಮನಿಸಿ. ತಾವುಗಳು ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಇಳಿತೀನಿ ಅಂದ್ರೆ ನಿಮ್ಮನ್ನು ಖಂಡಿತವಾಗಿ ಇರಲಿಕ್ಕೆ ಬಿಡೋದಿಲ್ಲ. ಪ್ರತಿಯೊಬ್ಬರು ಇಳಿಬೇಕು. ಆ ತಡರಾತ್ರಿ ಆದರೂ ನಿಮ್ಮ ಇಳಿಕೆ ವ್ಯವಸ್ಥೆ, ಬಸ್ಸಿನ ಸೌಕರ್ಯ ತಡರಾತ್ರಿ ಮತ್ತು ಬೆಳಗಿನ ಜಾವದವರೆಗೂ ಇರುತ್ತೆ. ಯಾರೊಬ್ಬರು ಆತರ ಆತರವಾಗಿ ಇಳಿಬೇಡಿ. ಮತ್ತು ಇಪ್ಪತ್ತನೇ ತಾರೀಕು ಆ ತಿರುವಾಭರಣವು ಆ ಭಗವಂತನ ಸನ್ನಿಧಾನದಿಂದ ಯಾರು ಆ ತಿರುವಾಭರಣ ಹೊತ್ಕೊಂಡ್ ಬಂದಿರ್ತಾರೆ ಅದು ಆ ಪೆರುನಾಡು ದೇವಾಲಯಕ್ಕೆ ಅಲ್ಲಿಂದ ತೆರಳುತ್ತೆ. ಈ ತಿರುವಾಭರಣದ ವಿಚಾರವಾಗಿ ಮತ್ತೊಂದು ವಿಚಾರವನ್ನು ಇಲ್ಲಿ ಹೇಳಲೇಬೇಕು. ಜನವರಿ ಹನ್ನೆರಡರಂದು ಪಂದಳದಿಂದ ಪಂದಳ ರಾಜವಂಶಸ್ಥರ ಅನುಮತಿಯನ್ನ ಪಡೆದು ಆ ಭಗವಂತ ಸ್ವಾಮಿ ಅಯ್ಯಪ್ಪನ ಸನ್ನಿಧಾನಕ್ಕೆ ಮೂರೂ ಪೆಟ್ಟಿಗೆಗಳು ಆ ಭಗವಂತನ ಸನ್ನಿಧಾನಕ್ಕೆ ಬರುತ್ತೆ. ಆ ಭಗವಂತನ ಸನ್ನಿಧಾನಕ್ಕೆ ಮೂರೂ ಪೆಟ್ಟಿಗೆಗಳು ಬರುತ್ತೆ ಅಂದ್ರೆ ಮೂರೂ ಆ ಧರ್ಮಶಾಸ್ತ್ರನ ಆಲಯದೊಳಗೆ ತೆರಳೋದಿಲ್ಲ ಸ್ವಾಮಿ. ಒಂದು ಆಭರಣಗಳ ಪೆಟ್ಟಿಗೆ ಆ ಭಗವಂತನ ಸನ್ನಿಧಾನಕ್ಕೆ ತೆರಳುತ್ತೆ. ಜನವರಿ ಹನ್ನೆರಡರಂದು ಹೊರಡುವ ಆ ಒಂದು ತಿರುವಾಭರಣ ಘೋಷಯಾತ್ರೆ ಜನವರಿ ಹದಿನಾಲ್ಕರ ಸಂಜೆ ಆ ಭಗವಂತನ ಸನ್ನಿಧಾನಕ್ಕೆ ಸೇರಿ ಒಂದು ಪೆಟ್ಟಿಗೆ ಧರ್ಮಸ್ಥಾ ಧರ್ಮಶಾಸ್ತಾನ ಸನ್ನಿಧಾನಕ್ಕೆ ಸೇರುತ್ತೆ. ಇನ್ನುಳಿದ ಎರಡೂ ಪೆಟ್ಟಿಗೆಗಳು ಆ ಪ್ರಾಂಗಣದಲ್ಲಿ ಸುತ್ತಿ ಬಂದು ಮಣಿಮಂಟಪದೊಳಗೆ ತೆರಳಿ ಆ ಮಣಿಮಂಟಪದಲ್ಲಿ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತೆ. ತಿಡಂಬು ಉತ್ಸವ ಆ ಮಣಿಮಂಟಪದಲ್ಲಿ ಆ ಕೆಲವೊಂದು ಕೊಡಿ ಕೊಡಿ ಪೆಟ್ಟಿಗೆ ಅಂತ ಇರುತ್ತೆ, ಅಲ್ಲಿ ಧ್ವಜಗಳಿರುತ್ತೆ, ಆಲಂಗಾಡು ಯೋಗ, ಅಂಬಲಪುಳ ಯೋಗ, ಆ ಎಲ್ಲ ವಿಶೇಷವಾದದ್ದಿರುತ್ತೆ. ಅದನ್ನು ಕಣ್ತುಂಬ್ಕೋಬೇಕಾದ್ರೆ ಜನವರಿ ಹದಿನಾಲ್ಕರಿಂದ ಹದಿನೆಂಟರವರೆಗಿನ ಐದು ದಿನಗಳ ಮಹಾ ಉತ್ಸವ ಶಬರಿಮಲೆಯಲ್ಲಿ ನಡೆಯುತ್ತೆ. ಆ ಐದು ದಿನಗಳ ಉತ್ಸವದಲ್ಲಿ ಒಂದೊಂದು ದಿನ ಒಂದೊಂದು ಕಲಮೆಳತಂತ ಮಣಿಮಂಟಪದಲ್ಲಿ ಬರೆದು ಆ ಐದು ದಿನ, ಆ ಅಂದ್ರೆ ಮೊದಲ ನಾಲ್ಕು ದಿನ ಆ ಒಂದು ತಿಡಂಬು ಉತ್ಸವ ಆ ಒಂದು ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲಿನ ಬಳಿ ಬಂದು ನಾಯಟ್ಟು ಬಿಳಿಯನ್ನು ಆಡಿ ಮತ್ತೆ ಆ ಸನ್ನಿಧಾನಕ್ಕೆ ತೆರಳಿ ಆ ಮಣಿಮಂಟಪಕ್ಕೆ ತೆರಳಿ ಅಲ್ಲಿ ಕೇಶಾದಿಪಾದವನ್ನು ಆಡಿ ದೀಪಾರಾಧನೆಯನ್ನು ಮಾಡಿ ಆ ಒಂದು ನಾಲ್ಕು ದಿನಗಳ ವಿಶೇಷ ಪೂಜೆಯನ್ನು ಮುಗಿಸ್ತಾರೆ. ಐದನೇ ದಿನ ಆ ಹದಿನೆಂಟನೇ ತಾರೀಕು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ನಾಲ್ಕು ದಿವಸ ಹದಿನೆಂಟು ಮೆಟ್ಲವರೆಗೆ ಬರುತ್ತೆ. ಹದಿನೆಂಟನೇ ತಾರೀಕು ಬಹಳ ಒಂದು ವಿಜೃಂಭಣೆಯಿಂದ ತಾಳ ಮೇಳ ಸದ್ದಿನೊಂದಿಗೆ ಆ ಒಂದು ತಿಡಂಬು ಉತ್ಸವ ಮಣಿಮಂಟಪದಿಂದ ಹೊರಟು ಶರಂಗುತ್ತಿಯವರೆಗೆ ಬರುತ್ತೆ ಸ್ವಾಮಿ. ಶರಂಗುತ್ತಿಯವರೆಗೆ ಮೊದಲು ಆನೆಯಲ್ಲಿ ಬರ್ತಾ ಇತ್ತು. ಈಗ ಆನೆಗಳನ್ನ ಆ ಒಂದು ಅರಣ್ಯ ಇಲಾಖೆ ಕೆಲವೊಂದು ಸೂಚನೆಗಳನ್ನು ನೀಡೋದ್ರಿಂದ ಸ್ವಾಮಿಗಳು ತಾಳಮೇಳ ಸದ್ದಿನೊಂದಿಗೆ ಬಂದು ಅಲ್ಲಿ ವಿಶೇಷವಾದ ನಾಯಿಟ್ಟು ವಿಳಿಯನ್ನ ಆ ಶರಂಗುತ್ತಿಯಲ್ಲಿ ಹಾಡಿ ಆ ನಂತರ ಯಾವುದೇ ತಾಳಮೇಳ ಸದ್ದಿಲ್ಲದೆ ಮೌನವಾಗಿ ಆ ಮಣಿಮಂಟಪವನ್ನು ಸೇರುತ್ತೆ. ಹತ್ತೊಂಬತ್ತನೇ ತಾರೀಕು ಗುರುತಿ ಪೂಜೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆ ಒಂದು ಮಕರ ಸಂಕ್ರಮಣ ದೀಪದ ಕಾಲ. ಮತ್ತೆ ಜನವರಿ ಹದಿನಾಲ್ಕರಂದು ಮಕರ ಜ್ಯೋತಿ. ಕಳೆದ ವರ್ಷ ಜನವರಿ ಹದಿನೈದಕ್ಕೆ ಬಂದಿತ್ತು, ಈ ವರ್ಷ ಹದಿನಾಲ್ಕಕ್ಕೆ, ನಾಲ್ಕು ವರ್ಷಕ್ಕೆ ಒಮ್ಮೆ ಮಾತ್ರ ಜನವರಿ ಹದಿನೈದಕ್ಕೆ ಬರುತ್ತೆ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ಯಾರು ಆ ಒಂದು ಮಂಡಲ ಕಾಲದ ಆ ಒಂದು ಯಾತ್ರೆಯನ್ನ ಮಾಡಿದ ಅನುಭವವನ್ನು ಹೊಂದಿರುವವರ ಜೊತೆಗೆ ಆ ಅನುಭವವನ್ನು ಪಡೆದುಕೊಂಡು ಸೂಕ್ತವಾದ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಹೋಗಿ, ಜವಾಬ್ದಾರಿ ಯಾಕೆ ತಗೋಬೇಕು ಅಂದರೆ ಪಂಪೆಯಲ್ಲಿ ಬಟ್ಟೆ ಬಿಡೋದು, ಮಾಲೆ ಅಲ್ಲಿ ವಿಸರ್ಜೋದು, ಪ್ಲಾಸ್ಟಿಕ್ ಅನ್ನು ತಗೊಂಡೋಗಿ ಅಲ್ಲಿ ಬಿಸಾಕೋದು, ಇವೆಲ್ಲ ಮಾಡಬೇಡಿ. ನಿಮ್ಮ ಶಬರಿಮಲೆ ನಿಮ್ಮ ತವರು ಮನೆ, ನಿಮ್ಮ ತವರು ಮನೆ ಆದರೆ ತವರು ಮನೆಯಲ್ಲಿ ನಾವಿರಲಿಕ್ಕೆ ನಮ್ಮ ಅರ್ಹರಲ್ಲ ಅಂತ ನಮ್ಮನ್ನು ಭಗವಂತ ಕಳಿಸ್ತಾರೆ. ಅಲ್ಲಿ ಕಾಡು ಪ್ರಾಣಿಗಳೇ ಇರೋದು. ಆ ಕಾಡು ಪ್ರಾಣಿಗಳಿಗೆ ಪ್ಲಾಸ್ಟಿಕ್ ಅನ್ನು ತಗೊಂಡೋಗಿ ವಿಷ ಉಣಿಸಿದಂತೆ ವಿಷವನ್ನು ಉಣಿಸಬಾರದು, ಸರಿಗಿಲ್ಲ. ಈರುಮುಡಿಯಲ್ಲಿ ಪ್ಲಾಸ್ಟಿಕ್ ತಗೊಂಡು ಹೋಗಬೇಡಿ. ಮಕ್ಕಳನ್ನ ವಯೋವೃದ್ಧರನ್ನ ಕರ್ಕೊಂಡು ಹೋಗೋರು ತಂಡದವರು ಹುಷಾರಾಗಿ ಕರ್ಕೊಂಡೋಗಿ ಆ ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿಯನ್ನ ಅದರಲ್ಲಿ ಯಾರು ಇರ್ತಾರೆ ಅವರು ವಹಿಸ್ಕೊಳ್ಳಿ. ಮತ್ತು ದೊಡ್ಡ ಪಾದದ ಹಾದಿಯಲ್ಲೂ ಕೂಡ ಅಷ್ಟೇ ಪ್ಲಾಸ್ಟಿಕ್ ಕಡ್ಡಾಯವಾಗಿ ನಿಷೇಧ ನಿಷೇಧ ಆಗಿದೆ. ಆ ಜನವರಿ ಹನ್ನೆರಡರವರೆಗೆ ಆ ದೊಡ್ಡ ಪಾದದ ಹಾದಿ ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬಂದಂತಹ ಹಾದಿ. ಆ ಹನ್ನೆರಡರ ನಂತರ ಏನು ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ನಾನು ಆ ಹನ್ನೆರಡರ ಮೇಲೆ ಬಿಡ್ತಾರ ಅಂತ. ಯಾಕೆಂದ್ರೆ ಯಾವಾಗಲೂ ಡಿಸೆಂಬರ್ ಮೂವತ್ತರ ಆ ಮಂಡ್ ಮಕರ ಸಂಕ್ರಮ ದೀಪ ಕಾಲಕ್ಕೆ ತೆರೀತಾ ಇತ್ತಲ್ಲ, ಆ ಸಂಜೆ ದೊಡ್ಡಪಾದದ ಹಾದಿ ತೆರೀತಾ ಇತ್ತು ಬಾಯ್ಕಟ್ಟು ಪೂಜೆಯಾಗಿ. ಜನವರಿ ಹನ್ನೆರಡರಂದು ಆಲಂಗಾಡು ಯೋಗದವರು ಪೇಟೆ ತುಳ್ಳಲಾಡಿ ಹೋಗಿ ಆ ಸನ್ನಿಧಾನದೊಳಗೆ ಹೋದ ನಂತರ ಯಾರೊಬ್ಬರೂ ಹೋಗಬಾರ್ದು ಅಂತ ಇತ್ತು. ಆದರೆ ಈಗ ಎಲ್ಲವೂ ಬದಲಾವಣೆ ಆಗಿದೆ. ನವೆಂಬರ್ ಹದಿನಾರರಿಂದನೇ ದೊಡ್ಡಪಾದದ ಹಾದಿಯನ್ನು ತೆರೆದಿದ್ದಾರೆ. ಈಗ ಡಿಸೆಂಬರ್ ಜನವರಿ ಹನ್ನೆರಡರ ನಂತರ ಬಿಡ್ತಾರ ಬಿಡಲ್ವಾ ಅನ್ನೋದು ಅಲ್ಲಿನ ಆ ಒಂದು ಆ ವರ್ತಮಾನಕ್ಕೆ ಬಿಟ್ಟಿದ್ದು. ಅದನ್ನು ನನಗೆ ಇಲ್ಲಿ ಹೇಳಲಿಕ್ಕೆ ನಾನು ಅಸಮರ್ಥ. ಆದ್ದರಿಂದ ತಾವುಗಳು ಸಂಪ್ರದಾಯ ಇರೋದನ್ನು ಮಾತ್ರ ಹೇಳಿದೆ ಸ್ವಾಮಿ. ಎಷ್ಟೋ ವಿಚಾರವನ್ನ ಕೇಳಿದ ನಂತರ ತಮಗೆ ಯಾವುದಾದ್ರೂ ವಿಚಾರವನ್ನ ಮರೆತಿದ್ದೇನೆ ಅಥವಾ ತಿಳಿಸುವುದರಲ್ಲಿ ಲೋಪದೋಷ ಆಗಿದೆ ಅಂದರೆ ದಯವಿಟ್ಟು ತಿದ್ದಿ ತೀಡಿ ಕ್ಷಮಿಸಿ ಅಂತ ಬೇಡ್ಕೊಳ್ತಾ, ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎನಗಿಂತ ಕಿರಿಯವನು ಯಾರಿಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಇಷ್ಟೋ ಸಮಯ ಆ ಲೈವಲ್ಲಿ ನೋಡಿದಂತಹ ಎಲ್ಲ ಮಹಾನುಭಾವರಿಗೆ ನನ್ನ ಪಾದಾರವಿಂದ, ಅವರ ಪಾದಾರವಿಂದಗಳಿಗೆ ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.